ರೈತನ ಮಗ, ನಮ್ಮ ಅಪ್ಪ ಹಾಕಿದ ಒಂದ್ 4 ಎಕರೆ ಜಾಗ ಇದೆ, ಹೋಗಿ ಗದ್ದೆ ಉಳ್ತೀನಿ.
ತಾವು ಹೇಳಿದಿರಿ.
ಬಟ್ ಈ ತರದ ಕೆಲಸ ಮಾಡೋದಿಲ್ಲ. ಗದ್ದೆ ಹೊತ್ತು 4 ಜನಕ್ಕೆ ಅನ್ನ ಕೊಡ್ತೀನಿ, ಈ ತರದ ಕೆಲಸನ ಮಾಡೋದಿಲ್ಲ. ಸೊಸೈಟಿಗೆ ಅನುಕೂಲ ಆಗ್ತದ್ರಿ. ನೀವು ತಿನ್ನ ಅನ್ನ ಇನ್ಸ್ಟಿಟ್ಯೂಷನ್ದು, ಜನರ ಪಬ್ಲಿಕ್ ಮನಿ. ನನಗೇನ್ ಪರ್ಸನಲ್ ಇಂಟ್ರೆಸ್ಟ್ ಇಲ್ಲ, ಯಾರ ಮೇಲೂ ನನಗೇನ್ ಪರ್ಸನಲ್ ಇಂಟ್ರೆಸ್ಟ್ ಇಲ್ಲ, ನನಗೂ ಏನ್ ಹೆದರಿಕೆ ಇಲ್ಲ. ನಾನು ಒಂದ್ ಇಂಚ್ ಜಾಗನೂ ಮಾಡಿಲ್ಲ ಜಡ್ಜ್ ಆದ್ಮೇಲೆ. ನಮ್ಮ ಅಪ್ಪನ ಆಸ್ತಿನ 4 ಎಕರೆ ಮಾರಿದ್ದೀನಿ. After I becoming a judge, why should I hesitate? 5-5 ಕೋಟಿ 10-10 ಕೋಟಿ ಹಿಡಿದವ್ರನ್ನೆಲ್ಲರನ್ನು ಹಂಗಂಗೆ ಬಿಟ್ಟು ಕಳ್ಸೋದು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ Karnataka Highcourt ನ್ಯಾಯಮೂರ್ತಿಗಳಾಗಿರುವಂತ HP Sandesh ಅವರ ಖಡಕ್ಕಾದಂತ ಮಾತನ್ನ ಕೇಳಿಸ್ಕೊಂಡ್ರೆ, ಅವರ ಮಾತನ್ನ ಕೇಳಿಸ್ಕೊಳ್ತಾ ಇದ್ರೆ ನಮಗೆ ಮೈ ಜುಮ್ ಅನ್ನತ್ತೆ. ಕಾರಣ, ನಾವು ಎಲ್ಲರ ಮೇಲೆ ನಂಬಿಕೆಯನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ಕೊನೆಯದಾಗಿ ನಂಬಿಕೆ ಇಡೋದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಮಾತ್ರ. ಆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇಂಥವರು ಇದ್ದಾಗ ನಮಗೆ ಸಹಜವಾಗಿ ಒಂದು ನಂಬಿಕೆ ಹುಟ್ಟುತ್ತೆ, ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ. ಅವರ ಆ ಮಾತು ಇಡೀ ರಾಜ್ಯದಲ್ಲೇ ಸಂಚಲನವನ್ನು ಸೃಷ್ಟಿ ಮಾಡಿಬಿಟ್ಟಿತ್ತು. ಈ ವ್ಯವಸ್ಥೆಯನ್ನ ಪ್ರಶ್ನಿಸಿದ್ರು, ಈ ಭ್ರಷ್ಟರಿಗೆ ಚಳಿ ಬಿಡಿಸುವಂತ ಕೆಲಸವನ್ನ ಮಾಡಿದ್ರು, ಒಂದ್ ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ನಡುಕ ಹುಟ್ಟಿಸಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಮಗೆ ಆ ಮೂಲಕ ಗೊತ್ತಾಗಿದ್ದ ವಿಚಾರ ಏನಪ್ಪ ಅಂದ್ರೆ, ನ್ಯಾಯಮೂರ್ತಿಗಳ ಪವರ್ ಎಷ್ಟರ ಮಟ್ಟಿಗೆ ಇರುತ್ತೆ ಅಥವಾ ಅವರ ಮಾತು ಯಾವ ರೀತಿಯಾಗಿ ಸಂಚಲನವನ್ನ ಸೃಷ್ಟಿ ಮಾಡುತ್ತೆ ಅಂತ. ಬಂಧುಗಳೇ, ಅವರ ಮಾತನ್ನ ಅಥವಾ ಅವರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಕ್ಕೆ ಕಾರಣ, ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿ NV Anjaria ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಇವತ್ತು ರಾಜಭವನದಲ್ಲಿ ಕಾರ್ಯಕ್ರಮ ನಡೆಯಿತು. ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸಾಕಷ್ಟು ಮಂದಿ ಭಾಗಿಯಾಗಿದ್ರು. ಅಂತಿಮವಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಇದೇ ಸಂದರ್ಭದಲ್ಲಿ ಓರ್ವ ಖಡಕ್ ನ್ಯಾಯಮೂರ್ತಿಯನ್ನ ನೆನಪಿಸಿಕೊಳ್ಳುವಂತ ಕೆಲಸವನ್ನ ಮಾಡೋಣ. ಅವರೇ HP Sandesh. ಬಂಧುಗಳೇ, ಇವರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಿಕ್ಕೆ ಅಥವಾ ಅವರಿಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ, ನಮ್ಮ ಮಣ್ಣಿನ ಮಕ್ಕಳು ಅಥವಾ ಅತ್ಯಂತ ಕೆಳ ಹಂತದಿಂದ ಬೆಳೆದು ಬಂದಂಥವರು, ಬಡತನವನ್ನ ಅನುಭವಿಸಿ ಬದುಕನ್ನ ಚೆನ್ನಾಗಿ ಅನುಭವಿಸಿ ಮೇಲೆ ಬಂದಂಥವರು ಅಥವಾ ಅತ್ಯುನ್ನತ ಹುದ್ದೆಗೆ ಹೋಗಿ ಕುಳಿತುಕೊಂಡಾಗ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾರೆ ಅನ್ನೋದಕ್ಕೆ HP Sandesh best example. ಕಾರಣ, ನಮ್ಮ ಅಪ್ಪಟ ಮಣ್ಣಿನ ಮಗ, ಬಡತನವನ್ನ ಕಂಡಂಥವರು, ಅತ್ಯಂತ ಕೆಳ ಹಂತದಿಂದ ಬಂದು ಇವತ್ತು ಅತ್ಯುನ್ನತ ಹುದ್ದೆಯನ್ನ ಅಲಂಕರಿಸಿದಂಥವರು HP Sandesh. ಹೀಗಾಗಿ ಅವರ ಮಾತಿಂದ ಅಥವಾ ಅವರ ಬಾಯಿಯಿಂದ ಅಂತಹ ಒಂದಷ್ಟು ಮಾತುಗಳು ಬಂದವು. ಆ ಮಾತು ಇಡೀ ರಾಜ್ಯದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡ್ತು. ಮೊದಲಿಗೆ HP Sandesh ಯಾರು ಅಂತ ಹೇಳಿ, ಅದಾದ ಬಳಿಕ ಆ ಪ್ರಸಂಗ ಏನು ಅಂತ ಹೇಳ್ತೀನಿ ಕೇಳಿ. ಬಂಧುಗಳೇ, HP Sandesh ನಮ್ಮ ಕರ್ನಾಟಕದವರೇ. ಮೂಲತಃ ಹಾಸನದ ಸಕಲೇಶ್ಪುರದ ಹೇತೂರು ಭಾಗದವರು. ಓದಿದ್ದೆಲ್ಲವೂ ಕೂಡ ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜಿನಲ್ಲಿಯೇ. ಅಲ್ಲಿ ಓದಂಥವ್ರು ಏನೂ ಮಾಡೋದಕ್ಕಾಗೋದಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಿರ್ತೀವಲ್ಲ, ಆದ್ರೆ ಇವತ್ತು HP Sandesh ಯಾವ ಹಂತಕ್ಕೆ ಹೋಗಿದ್ದಾರೆ ಅನ್ನೋದು ನಮ್ಮ ಕಣ್ಮುಂದೆ ಇದೆ. ಸರ್ಕಾರಿ ಶಾಲೆಯಲ್ಲೇ, ಸರ್ಕಾರಿ ಕಾಲೇಜಿನಲ್ಲೇ ವಿದ್ಯಾಭ್ಯಾಸವನ್ನ ಮಾಡಿದಂಥವ್ರು. ಅದಾದ ಬಳಿಕ LLB ಅದೆಲ್ಲವನ್ನೂ ಕೂಡ ಮುಗಿಸಿ ಕೊನೆಗೆ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಜಡ್ಜ್ ಆಗಿ ಕೆಲಸ ಮಾಡ್ತಾ ಇದ್ರು. ಅಂತಿಮವಾಗಿ ಕರ್ನಾಟಕ ಹೈಕೋರ್ಟ್ಗೆ ಬರ್ತಾರೆ. ಸದ್ಯ ಕರ್ನಾಟಕ ಹೈಕೋರ್ಟ್ನಲ್ಲಿ ನ್ಯಾಯಮೂರ್ತಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬಹುತೇಕ ಸಂದರ್ಭದಲ್ಲಿ ಬಡವರ ಪರ, ಅನ್ಯಾಯಕ್ಕೊಳಗಾದಂಥವರ ಪರ, ಧ್ವನಿ ಇಲ್ಲದಂಥವರ ಪರ ಧ್ವನಿ ಎತ್ತುವ ಮೂಲಕ HP Sandesh ಜನರಿಗೆ ಹತ್ತಿರ ಆದಂಥವರು. ಇದೀಗ ಆ ಪ್ರಸಂಗ ಏನು, ಯಾವ ಕಾರಣಕ್ಕಾಗಿ HP Sandesh ಆ ಪರಿಯಾಗಿ ಗರಂ ಆಗಿದ್ದು ಅಂತ ಹೇಳ್ತೀನಿ ಕೇಳಿ. ಬಂಧುಗಳೇ, ಬೆಂಗಳೂರಿನ ಈ ಹಿಂದಿನ DC ಆಗಿದ್ರು ಒಬ್ರು, ಮಂಜುನಾಥ್ ಅಂತ ಹೇಳಿ. ಬೆಂಗಳೂರು ನಗರಕ್ಕೆ ಜಿಲ್ಲಾಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು, IAS ಅಧಿಕಾರಿ. ಈ ಅಧಿಕಾರಿ ಏನು ಮಾಡ್ತಾ ಇದ್ರು ಅಂದ್ರೆ, ಉಪತಹಶೀಲ್ದಾರ್ ಮಹೇಶ್ ಅಂತ ಇದ್ರು. ಆ ಮಹೇಶ್ರನ್ನ ಇಟ್ಕೊಂಡು ಜನರನ್ನ ಕಿತ್ಕೊಳ್ಳುವಂತ ಕೆಲಸ, ಜನರಿಂದ ಅಥವಾ ಜನರಿಂದ ಲಂಚ ಪಡೆಯುವಂತ ಕೆಲಸ ಅಂತದೆಲ್ಲವನ್ನು ಕೂಡ ಮಾಡ್ತಾ ಇದ್ರು. ಆಗಾಗ ಇಂತಹ ಆರೋಪ ಎಲ್ಲವೂ ಕೂಡ DC Manjunath ವಿರುದ್ಧ ಕೇಳಿ ಬರ್ತಾ ಇತ್ತು. ಒಮ್ಮೆ ಏನಾಗ್ತಾರೆ, ರೆಡ್ ಹ್ಯಾಂಡ್ ಆಗಿ ACB ಅಧಿಕಾರಿಗಳಿಗೆ ಮಂಜುನಾಥ್ ಸಿಕ್ಕಾಕೊಂಡು ಬಿಡ್ತಾರೆ. ಯಾವುದೋ ಭೂಮಿ ವ್ಯಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ 5 ಲಕ್ಷ ರೂಪಾಯಿ ಲಂಚ ಪಡೆಯುವ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡು ಬಿಡ್ತಾರೆ. ಯಾರಿಗೆ? ACB ಅಧಿಕಾರಿಗಳಿಗೆ. ಅದಾದ ಬಳಿಕ ACB ಅಧಿಕಾರಿಗಳು ಉಪ ತಹಶೀಲ್ದಾರ್ ಮಹೇಶ್ವರನ್ನ ಬಂಧಿಸ್ತಾರೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಸಿಬ್ಬಂದಿಯನ್ನು ಕೂಡ ಬಂಧಿಸ್ತಾರೆ. ಆದರೆ ಬೆಂಗಳೂರು DC ಆಗಿದ್ದಂಥ IAS ಅಧಿಕಾರಿಯಾಗಿದ್ದಂಥ ಮಂಜುನಾಥ್ ಅವರನ್ನ ಬಂಧಿಸಿರೋದಿಲ್ಲ. ಆಗ ಈ ಪ್ರಕರಣ ಹೈಕೋರ್ಟ್ ಮೆಟ್ಟಿಲಿರುತ್ತೆ. ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರುತ್ತೆ. ವಿಚಾರಣೆಗೆ ಬರ್ತಾ ಇದ್ದ ಹಾಗೆ ಮೊದಲು HP Sandesh ನ್ಯಾಯಮೂರ್ತಿಗಳಾಗಿದ್ರು, ಅವ್ರ ಮುಂದೆನೆ ಬರುತ್ತೆ. ಅವರು ತೀವ್ರ ಗರಂ ಆಗಿ ಬಿಡ್ತಾರೆ ಅಥವಾ ಎಲ್ಲರನ್ನೂ ಕೂಡ ತರಾಟೆಗೆ ತೆಗೆದುಕೊಂಡು ಬಿಡ್ತಾರೆ. ನೀವೇನ್ರಿ ಸಣ್ಣ ಪುಟ್ಟ ಅಧಿಕಾರಿಗಳನ್ನು ಬಂಧಿಸ್ತಿದ್ದೀರಿ, ಸಿಬ್ಬಂದಿಯನ್ನ ಬಂಧಿಸ್ತಿದ್ದೀರಿ, ಈ IAS IPS ಅಧಿಕಾರಿಗಳಂದ್ರೆ ನಿಮಗೆ ಭಯನಾ? IAS IPS ಅಧಿಕಾರಿಗಳು ಈ ತರ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ರೆ, ಕಣ್ಣಿಗೆ ಕಾಣುವ ಹಾಗೆ ಹಣವನ್ನ ತೆಗೆದುಕೊಳ್ತಾ ಇದ್ರೆ ನೀವ್ ಯಾಕೆ ಸುಮ್ಮನೆ ಕುಳಿತುಕೊಂಡಿದ್ದೀರಿ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಆದರೂ ಕೂಡ IAS ಅಧಿಕಾರಿಯಾಗಿದ್ದಂಥ ಮಂಜುನಾಥ್ ಅವರನ್ನ ಬಂಧಿಸಿರೋದಿಲ್ಲ. ಮತ್ತೊಮ್ಮೆ ಪ್ರಕರಣ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ಸಂದೇಶ್ ಅವರು ವಿಪರೀತ ಗರಂ ಆಗಿ ಬಿಡ್ತಾರೆ. ವ್ಯವಸ್ಥೆಯ ವಿರುದ್ಧ ಸಹಜವಾಗಿ ಅವರಿಗೊಂದು ಆಕ್ರೋಶ ಬಂದು ಬಿಡುತ್ತೆ. ಕಣ್ಣಿಗೆ ಕಾಣುವ ಹಾಗೆ ಹಣ ತಗೊಂಡ್ರು ಕೂಡ ಯಾಕೆ ಬಂಧಿಸಿಲ್ಲ ಅನ್ನೋದು ಅವರಲ್ಲಿ ಇದ್ದಂತ ಪ್ರಶ್ನೆ. ಆಗ ಅವರ ಸಿಟ್ಟು ತಿರುಗಿದ್ ಯಾವ ಕಡೆಗೆ ಅಂದ್ರೆ ACB ಕಡೆಗೆ. ಲೋಕಾಯುಕ್ತದ ಹಲ್ಲಿನ ಕಿತ್ತು ಅಥವಾ ಪವರನ್ನ ಕಿತ್ಕೊಂಡು ACBಯನ್ನು ರಚನೆ ಮಾಡಿತ್ತಲ್ಲ ರಾಜ್ಯ ಸರ್ಕಾರ, ಆ ACB ಕುರಿತಾಗಿ ಅವರಿಗೆ ಸಿಟ್ಟು ಬಂದು ಬಿಡುತ್ತೆ ಅಥವಾ ತಮ್ಮ ಆಕ್ರೋಶವನ್ನ ACB ವಿರುದ್ಧ ಹೊರ ಹಾಕಿ ಬಿಡ್ತಾರೆ. ACBಯ ಜನ್ಮ ಜಾಲಾಡಿ ಬಿಡ್ತಾರೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಅಥವಾ ಅಲ್ಲಿದ್ದಂಥ ಅಧಿಕಾರಿಗಳಿಗೆ ನಡುಕ ಹುಟ್ಟಿಸಿ ಬಿಡ್ತಾರೆ. ಅವ್ರು ACBಗೆ ಕೇಳಿದಂಥ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಯಾಕೆ ರೆಡ್ ಹ್ಯಾಂಡ್ ಆಗಿ ಅವ್ರನ್ನ ಹಿಡಿದಿದ್ದೀರಿ ಅಥವಾ ರೇಡ್ ಮಾಡಿದ್ದೀರಿ, ಆದ್ರೂ ಕೂಡ ಅವರನ್ನು ಯಾಕೆ ಬಂಧಿಸಿಲ್ಲ, ನಿಮಗೆ ಯಾರ ಭಯ ಅಂತ ಪ್ರಶ್ನೆ ಮಾಡ್ತಾರೆ. ಅದಾದ ಬಳಿಕ ACB ADGP ಆಗಿ ಓರ್ವ ಕಳಂಕಿತ ಅಧಿಕಾರಿಯನ್ನೇ ನೇಮಕ ಮಾಡಿಬಿಟ್ಟಿದ್ದಾರೆ. ಆಗ ಸೀಮಂತ್ ಕುಮಾರ್ ಸಿಂಗ್ ಇದ್ರು, ಕಳಂಕಿತ ಅಧಿಕಾರಿಯನ್ನೇ ನೇಮಕ ಮಾಡಿಬಿಟ್ಟಿದ್ದಾರೆ. ನಾವು ಹಾಗಾದ್ರೆ ಯಾರಿಂದ ನ್ಯಾಯವನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ACB ಇಲ್ಲಿವರೆಗೆ ಯಾವ್ಯಾವ ಪ್ರಕರಣ ಸಂಬಂಧಪಟ್ಟ ಹಾಗೆ ಬಿ ರಿಪೋರ್ಟ್ ಹಾಕಿದೆ, ಅದೆಲ್ಲವೂ ಕೂಡ ನನ್ನ ಮುಂದೆ ತಂದಿಡಬೇಕು. ACB ಕಾರ್ಯವೈಖರಿಯ ಬಗ್ಗೆ ನಾನು ಚೆಕ್ ಮಾಡಬೇಕು ಎನ್ನುವ ರೀತಿಯಲ್ಲಿ ಆಕ್ರೋಶವನ್ನು ಹೊರಹಾಕ್ತಾರೆ. ಯಾಕೆ ಆ ಪ್ರಶ್ನೆಯನ್ನ ಮುಂದಿಟ್ರು ಅಂದ್ರೆ, ACBಲಿ ಏನಾಗ್ತಿತ್ತು ಗೊತ್ತಾ?
ಎರಡು ರೀತಿಯಲ್ಲಿ, ಒಂದು ಯಾವುದೋ ರೇಡ್ ಆದಂಥ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಅನ್ನ ಹಾಕಿಬಿಡ್ತಾ ಇದ್ರು, ಅದಾದ ಬಳಿಕ ಕೋರ್ಟ್ಗೆ ಬರ್ತಿತ್ತು ಬಿಡಿ. ಇನ್ನು ತುಂಬಾ ಸಂದರ್ಭದಲ್ಲಿ ಏನ್ ಮಾಡ್ತಿದ್ರು, ಬಿ ರಿಪೋರ್ಟ್ ಅನ್ನ ಹಾಕ್ತಾ ಇದ್ರು. ಬಿ ರಿಪೋರ್ಟ್ ಯಾವಾಗ ಹಾಕ್ತಾರೆ ಅಂದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿ ಸಿಕ್ಕಿಲ್ಲ ಅಂದಾಗ ಬಿ ರಿಪೋರ್ಟ್ ಹಾಕ್ತಾ ಇದ್ರು. ಇನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಏನಾಗ್ತಿತ್ತು ACBಯಲ್ಲಿ ಅಂದ್ರೆ, ಸರ್ಚ್ ವಾರಂಟ್ ಅನ್ನ ಹಿಡ್ಕೊಂಡು ಒಂದಷ್ಟು ಜನರನ್ನ ಹೆದರಿಸೋದು. ಯಾರನ್ನ ಹೆದರಿಸ್ತಾ ಇದ್ರು ಅವರೆಲ್ಲ ಸಾಚಗಳಲ್ಲ, ಎಲ್ಲರೂ ಭ್ರಷ್ಟರೇ. ಆ ಭ್ರಷ್ಟರನ್ನ ಗುರುತಿಸಿ ACB ಅಧಿಕಾರಿಗಳು ಸರ್ಚ್ ವಾರಂಟ್ ತಗೊಂಡು ಹೋಗಿ ಅವರನ್ನ ಹೆದರಿಸುವಂತ ಕೆಲಸ ಮಾಡ್ತಾ ಇದ್ರು. ಅವ್ರ ಮನೇಲಿ ರೆಡ್ ಹ್ಯಾಂಡ್ ಆಗಿ ಒಂದಷ್ಟು ಜನರನ್ನ ಹಿಡಿತಾ ಇದ್ರು, ಆಫೀಸಲ್ಲೋ ಮನೆಯಲ್ಲೋ ಒಂದಷ್ಟು ಮನೆಗಳ ಮೇಲೆ ರೇಡ್ ಅಂತದೆಲ್ಲವೂ ಕೂಡ ಆಗ್ತಾ ಇತ್ತು. ಅದಾದ ಬಳಿಕ ACB ಅಧಿಕಾರಿಗಳು ರೇಡ್ ಏನೋ ಮಾಡ್ತಾ ಇದ್ರು, ಸರ್ಚ್ ವಾರಂಟ್ ತಗೊಂಡೋಗಿ ಅವ್ರ ಮನೇಲಿ ಹುಡುಕಾಟ ಅಂತದೆಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಅದಾದ ಬಳಿಕ ಏನೂ ಕೂಡ ಆಗ್ತಾ ಇರಲಿಲ್ಲ. ಸ್ವಲ್ಪ ದಿನ ಆದ್ಮೇಲೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಬಿ ರಿಪೋರ್ಟ್ ಹಾಕ್ತಾ ಇದ್ರು. ಬಿ ರಿಪೋರ್ಟ್ ಯಾಕೆ ಹಾಕ್ತಾ ಇದ್ರು ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಯಾರ ಮನೆಯ ಮೇಲೆ ರೇಡ್ ಆಗಿರ್ತಿತ್ತೋ ಅವರಿಂದ ಒಂದಷ್ಟು ಹಣ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ACB ಅಧಿಕಾರಿಗಳು ಬಿ ರಿಪೋರ್ಟ್ ಹಾಕಿ ಸೈಲೆಂಟ್ ಆಗಿ ಇರ್ತಾ ಇದ್ರು. ಹೀಗಾಗಿ ACB raid ಆದ್ರೂ ಕೂಡ ಯಾವುದೇ ಪ್ರಯೋಜನವೂ ಆಗ್ತಾ ಇರಲಿಲ್ಲ. ಇದು ಸಹಜವಾಗಿ ಎಲ್ರಿಗೂ ಕೂಡ ಗೊತ್ತಿತ್ತು. ಇದು ಜಡ್ಜ್ ಗಮನಕ್ಕೂ ಬಂದಂತ ಕಾರಣಕ್ಕಾಗಿ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡು ಯಾವ್ದ್ಯಾವ್ದಕ್ಕೆ ಬಿ ರಿಪೋರ್ಟ್ ಹಾಕಿದ್ರೆ ಎಲ್ಲವೂ ನಾನು ಮುಂದೆ ಬರಬೇಕು ಅಂತ ಹೇಳಿ ತಾಕೀತನ್ನ ಮಾಡ್ತಾರೆ. ಅದಾದ ಬಳಿಕ ಮತ್ತೊಮ್ಮೆ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ HP Sandesh ಅವರು ಇನ್ನಷ್ಟು ಗರಂ ಆಗ್ತಾರೆ. ಅವತ್ತು ಅವರು ಆಡಿದಂತಹ ಮಾತು ಇಡೀ ರಾಜ್ಯದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿಬಿಡುತ್ತೆ. ಒಂದು ವೇಳೆ ಮಣ್ಣಿನ ಮಕ್ಕಳ ಬಾಯಿಂದ ಮಾತ್ರ ಇಂತಹ ಮಾತು ಬರೋದಿಕ್ಕೆ ಸಾಧ್ಯ. ಅವ್ರು ಏನು ಹೇಳಿದ್ರು ಅಂತ ಹೇಳ್ತೀನಿ ಕೇಳಿ. ಅವ್ರು ಹೇಳ್ತಾ ಹೋಗ್ತಾರೆ, ಇತ್ತೀಚೆಗೆ ನ್ಯಾಯಾಲಯಕ್ಕೆ ಬೆದರಿಕೆ ಹಾಕುವಂತ ಪರಿಸ್ಥಿತಿ ಉದ್ಭವಿಸಿಬಿಟ್ಟಿದೆ. ACB ADGP ಬಹಳ ಪವರ್ಫುಲ್ ಆಗಿದ್ದಾರಂತೆ. ಓರ್ವ ವ್ಯಕ್ತಿ ಈ ವಿಚಾರವನ್ನ ನನ್ನ ಸಹೋದ್ಯೋಗಿ ನ್ಯಾಯಮೂರ್ತಿಯೊಬ್ಬರಿಗೆ ಹೇಳಿದ್ದಾರಂತೆ, ಅಂದ್ರೆ ನನ್ನ ಕಲಿಗೊಬ್ಬರಿಗೆ ಹೇಳಿದ್ರಂತೆ. ಅವರು ಈ ವಿಚಾರವನ್ನ ತಂದು ನನಗೆ ಹೇಳಿದ್ರು, ನಿಮಗೆ ಬೆದರಿಕೆಯನ್ನ ಹಾಕ್ತಿದ್ದಾರೆ ಅಥವಾ ವರ್ಗಾವಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳಿ. ಇದನ್ನ ನಾನಿಲ್ಲಿ ಪ್ರಸ್ತಾಪ ಮಾಡ್ತಿದ್ದೀನಿ. ಅಷ್ಟು ಮಾತ್ರ ಅಲ್ಲ, ಈ ವರ್ಗಾವಣೆಯ ಬೆದರಿಕೆ ಬಗ್ಗೆಯೂ ಕೂಡ ಆದೇಶದಲ್ಲಿ ಬರೀತೇನೆ. ಯಾವುದೇ ರೀತಿಯ ಬೆದರಿಕೆ ಎದುರಿಸುವುದಕ್ಕೆ ಸಿದ್ಧ, ಜನರ ಒಳಿತಿಗಾಗಿ, ಜನರಿಗೆ ಒಳ್ಳೇದಾಗತ್ತೆ ಅಂದ್ರೆ ನಾನು ಟ್ರಾನ್ಸ್ಫರ್ ಆಗೋದಕ್ಕೂ ರೆಡಿ ಇದ್ದೇನೆ, ಯಾರ ಬಗ್ಗೆ ಕೂಡ ನನಗೆ ಭಯ ಇಲ್ಲ, ಬೆಕ್ಕಿಗೆ ಗಂಟೆ ಕಟ್ಟೋದಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳಿದ್ರು. ಹಾಗೆ ಮುಂದುವರೆದವ್ರು ಹೇಳ್ತಾ ಹೋಗ್ತಾರೆ, ಹೈಕೋರ್ಟ್ ನ್ಯಾಯಮೂರ್ತಿ ಆದ ಮೇಲೆ ಒಂದಿಂಚು ಆಸ್ತಿ ಮಾಡಿಲ್ಲ, ನನ್ನ ಹುದ್ದೆ ಹೋದ್ರೂ ಚಿಂತೆ ಇಲ್ಲ, ನಾನು ರೈತನ ಮಗ, ನನ್ನ ತಂದೆ ನನಗಾಗಿ ಮಾಡಿರುವ ಭೂಮಿ ಇದೆ, ಅದನ್ನ ಉಳುಮೆ ಮಾಡ್ಕೊಂಡು ಬದುಕೋದಿಕ್ಕೆ ಸಿದ್ಧನಿದ್ದೇನೆ. ನನಗೆ 500 ರೂಪಾಯಿ ಜೀವನ ನಡೆಸೋದು ಗೊತ್ತು, 5,000 ರೂಪಾಯಿ ಬದುಕೋದು ಗೊತ್ತು. ನಾನು ಯಾವುದೇ ರಾಜಕೀಯ ಪಕ್ಷಕ್ಕೂ ಸೇರಿಲ್ಲ, ಯಾವುದೇ ಪಕ್ಷದ ಸಿದ್ಧಾಂತಕ್ಕೂ ಬದ್ಧನಾಗಿಲ್ಲ, ಸಂವಿಧಾನಕ್ಕೆ ಮಾತ್ರ ನಾನು ಬದ್ಧ ಅಂತ ಹೇಳಿದ್ರು. ಹಾಗೆ ಈ ಬಿ ರಿಪೋರ್ಟ್ ಸಂಬಂಧಪಟ್ಟ ಹಾಗೆಯೂ ಕೂಡ ಮಾಹಿತಿಯನ್ನು ಕೇಳ್ತಾರೆ. ಈ ಭ್ರಷ್ಟಾಚಾರ ಅನ್ನೋದು ಕ್ಯಾನ್ಸರ್ನ ರೀತಿಯಲ್ಲಿ ಆಗ್ಬಿಟ್ಟಿದೆ. ನೀವು ಸಾರ್ವಜನಿಕರನ್ನ ರಕ್ಷಣೆ ಮಾಡ್ತಿದ್ದೀರಾ ಅಥವಾ ಕಳಂಕಿತರನ್ನ ರಕ್ಷಣೆ ಮಾಡ್ತಾ ಇದ್ದೀರಾ ಅಂತ ತರಾಟೆ ತಗೊಳ್ತಾರೆ. ಜೊತೆಗೆ ಭ್ರಷ್ಟಾಚಾರ ನಾಲ್ಕನೇ ಹಂತಕ್ಕೆ ಹೋಗೋದಕ್ಕೆ ಬಿಡಬಾರ್ದು, ಬೇಲಿಯ ಎದ್ದು ಹೊಲ ಮೇಯ್ದು ಶುರು ಮಾಡಿಬಿಟ್ರೆ ಏನು ಕತೆ ಅಂತ ಪ್ರಶ್ನೆ ಮಾಡ್ತಾರೆ. ಇಷ್ಟೆಲ್ಲ ತರಾಟೆಗೆ ತೆಗೆದುಕೊಂಡ ನಂತರ ಈ ಪ್ರಕರಣ ಇಡೀ ರಾಜ್ಯಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿಬಿಡುತ್ತೆ, ಎಲ್ಲಾ ಕಡೆಗಳಲ್ಲೂ ಕೂಡ ವೈರಲ್ ಆಗುತ್ತೆ. ಅದಾದ ಬಳಿಕ ಬೆಂಗಳೂರು DC ಆಗಿದ್ದಂಥ ಜೆ ಮಂಜುನಾಥ್ ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ಅಲ್ಲಿಯವರೆಗೂ ಕೂಡ IAS ಅಧಿಕಾರಿ DC ಎನ್ನುವ ಕಾರಣಕ್ಕಾಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ರು ಕೂಡ ACB ಅಧಿಕಾರಿಗಳು ಅವರನ್ನ ಅರೆಸ್ಟ್ ಮಾಡಿರಲಿಲ್ಲ. ಯಾವಾಗ ನ್ಯಾಯಮೂರ್ತಿಗಳು ಬಿಸಿ ಮುಟ್ಟಿಸ್ತಾರೋ, ತರಾಟೆಗೆ ತೆಗೆದುಕೊಳ್ತಾರೋ ಆಗ ಮಾತ್ರ ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ಅದಾದ ಬಳಿಕ ಇವರ ವಿರುದ್ಧ ACB ಅಧಿಕಾರಿಗಳು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. supreme court ಹೈಕೋರ್ಟ್ ನ್ಯಾಯಮೂರ್ತಿಗಳಿಗೆ ತರಾಟೆಗೆ ಅಂತಲ್ಲ, ಅವರಿಗೊಂದು ಸೂಚನೆ ಕೊಡುತ್ತೆ, ನೀವು ಯಾರನ್ನಾದ್ರೂ ಈ ರೀತಿಯಾಗಿ ದೂಷಿಸೋಕು ಮುನ್ನ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿ, ನೀವು ಹೈಕೋರ್ಟ್ ನ್ಯಾಯಮೂರ್ತಿಗಳು ಹಾಗೆ ಹೀಗೆ ಅಂತ. ಅದಾದ ಬಳಿಕ ಈ ಪ್ರಕರಣ ಸೈಲೆಂಟ್ ಆಗುತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು. ಅದಾದ ಬಳಿಕ HP Sandesh ಅವರೇನು ಸೈಲೆಂಟ್ ಆಗಲಿಲ್ಲ. ಅದಾದ ನಂತರವೂ ಕೂಡ ಜನರ ಪರ ಧ್ವನಿಯಾಗಿದ್ದಾರೆ, ಜನರ ಪರ ವಾಯ್ಸ್ ರೈಸ್ ಮಾಡುವಂತ ಕೆಲಸವನ್ನ ಮುಂದುವರಿಸಿದ್ದಾರೆ. ಬಂಧುಗಳೇ, ಯಾಕೆ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ಎಲ್ಲರ ಮೇಲೆ ನಂಬಿಕೆ ಕಳ್ಕೊಂಡಾಗ ಕೊನೆಯದಾಗಿ ನಾವು ನಂಬಿಕೆ ಉಳಿಸ್ಕೊಂಡಿರೋದು ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಮಾತ್ರ. ಅಲ್ಲಿ ಇಂಥವರು ಇದ್ದಾಗ ನಮಗೆ ಆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ನಂಬಿಕೆ ದುಪ್ಪಟ್ಟಾಗುತ್ತೆ. ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.